ನಿನ್ನೆ ನಮ್ಮ ತಂಡ ಡೀಟೈಲ್ ಆಗಿ ಹೋಗಿ ಅಲ್ಲಿ ಸತ್ಯ ಶೋಧನೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಅದರಲ್ಲಿ ನಾವು ಒಂದು ಪ್ರಮುಖವಾದಂತಹ ಮೂರು ವಿಚಾರಗಳನ್ನು ನಾವು ಹೇಳಿದ್ದೇವೆ. ಏನು ಅಂತಂದರೆ, ಒಂದು ಪೊಲೀಸರ ಫೇಲ್ಯೂರ್ ಏನಿದೆ ಇದರಲ್ಲಿ ಎತ್ತು ಕಾಣ್ತಾ ಇದೆ. ಒಂದು CRPF ಮತ್ತು ಹೋಮ್ ಗಾರ್ಡ್ಸ್ ಅವ್ರಿಗೆ ಯಾವುದೇ ರೀತಿಯ ರಿಕ್ವಿಸಿಷನ್ನು ಸಹ ಕೊಟ್ಟಿರಲಿಲ್ಲ.
ಹ್ಮ್
ಯಾಕೆ ಅಂತಂದರೆ ಅಲ್ಲಿ ಲಾಸ್ಟ್ ಇಯರ್ ಒಂದು ಸಣ್ಣ ಘಟನೆ ನಡೆದಿತ್ತು. ಸಣ್ಣ ಘಟನೆ ಅಂದರೆ ಇದೇ ಪ್ರೊಸೆಷನ್ನು, ಇದೇ ಗಣಪತಿಯನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಅದೇ ಜಾಗದಲ್ಲಿ ಗಲಾಟೆ ಆಗಿದ್ದಂಥದ್ದು ಕಂಡಿತ್ತು.
ಹ್ಮ್
ಅಂದರೆ ಅದು ಅಲ್ಲೇನೆ ಮುಚ್ಚೋಗಿತ್ತು, ಅದು ಬೇರೆ ವಿಚಾರ ಆಗಿತ್ತು. ಅಂಥ ಸಂದರ್ಭದಲ್ಲೂ ಸಹ ಪೊಲೀಸ್ನ ಅಲ್ಲಿ DYSP ಆಗಲಿ ಅಥವಾ SP ಆಗಲಿ ಯಾವುದೇ ರೀತಿ ಕ್ರಮ ಕೈಗೊಂಡಿರಲಿಲ್ಲ. In fact to be very honest, ಒಂದು ಮ್ಯಾನ್ಯುಯಲ್ ಇದೆ ಪೊಲೀಸಲ್ಲಿ ರಿಲಿಜಿಯಸ್ ಫೆಸ್ಟಿವಲ್ಸ್ನ ಆಚರಣೆಗೆ ಮತ್ತು ಅದಕ್ಕೆ ಕ್ರಮಗಳೇನು ಕೈಗೊಳ್ಳಬೇಕು ಅಂತ ಹೇಳಿ. ಆ ಮ್ಯಾನ್ಯುಯಲ್ ಬಗ್ಗೆ DYSPಗೆ ಮತ್ತು SPಗೆ ಯಾವುದೇ ಮಾಹಿತಿ ಇಲ್ಲ, ಯಾವುದೇ ಮಾಹಿತಿ ಇಲ್ಲ.
ಹ್ಮ್
ಅದಾದಮೇಲೆ ಇನ್ಫಾರ್ಮೇಷನ್ ಬ್ಯೂರೋದವರು ಅಲ್ಲಿ ಲೋಕಲ್ಲಿಂದ ಹಿಡ್ಕೊಂಡು ಇಲ್ಲಿ ಸ್ಟೇಟ್ವರೆಗೂ ಸಹ ಯಾವುದೇ ರೀತಿ ಒಬ್ಬ ಮಾಹಿತಿ ಇಲ್ಲದೆ ಇದ್ದರೆ ಅಲ್ಲಿಗೆ ಎಂತಹ ಫೇಲ್ಯೂರ್ ಅವ್ರದ್ದು. ಇಷ್ಟು ಸ್ಟೇಜಸ್ಸಲ್ಲಿ ಫೇಲ್ ಆದಂತಹ ಪೊಲೀಸ್ ಡಿಪಾರ್ಟ್ಮೆಂಟು. ಅದಾದ ಮೇಲೆ ಇಂತಹ ಒಂದು ಫೆಸ್ಟಿವಲ್ ನಡೀತಾ ಇದೆ, ಹಬ್ಬದ ಆಚರಣೆ ನಡೀತಾ ಇದೆ. ಈಗಾಗಲೇ ಅಲ್ಲಿ ಒಂದು ಮುಸಲ್ಮಾನರ ಹಬ್ಬ ಬರುತ್ತೆ, ಹಿಂದೂಗಳ ಹಬ್ಬ ಗಣಪತಿ ವಿಸರ್ಜನೆ ಇದೆ. ಇದೆಲ್ಲದಕ್ಕೂ ಸೇರಿಸ್ಕೊಂಡು ಗೃಹ ಮಂತ್ರಿಗಳು ಇಡೀ ರಾಜ್ಯಾದ್ಯಂತ ಅಟ್ಲೀಸ್ಟ್ ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪ್ರತಿಯೊಬ್ಬ SPಗೆ ಮತ್ತು DYSPಗೆ ಒಂದು ತಾಕೀತ್ ಮಾಡ್ತಕ್ಕಂಥ ಕೆಲಸ ಯಾಕೆ ಮಾಡಿರಲಿಲ್ಲ?
ಹ್ಮ್
ಅಕ್ಕ ಇದು ಅಮೆರಿಕದಲ್ಲಿ ನಡೆದಂತಹ ಒಂದು ಏನು ಕೂಟ ಇತ್ತು, ಅದಕ್ಕೆ ಇಲ್ಲಿನ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ನಾನು ಮುಗಿಸ್ತೀನಿ, ಆಮೇಲೆ ಮಾತಾಡಿ.
ಒಂದು 30 seconds Seema madam, next ಪ್ರಶ್ನೆ ನಿಮಗೆ.
ಸ್ಥಳೀಯ ಶಾಸಕರು ಮತ್ತು ಸಚಿವರು ಅಲ್ಲೋಗಿ ಕೂತ್ಕೊಂಡಿರ್ತಾರೆ.
ಹ್ಮ್
ಆದರೆ ಅವರು ಗೊತ್ತಿತ್ತು ಇದು ಸೂಕ್ಷ್ಮವಾದಂತಹ ಪ್ರದೇಶ ಆಗುತ್ತೆ, ಯಾಕಂದ್ರೆ ಲಾಸ್ಟ್ ಇಯರ್ ಘಟನೆ ನಡೆದಿದೆ, ಅದರಿಂದಾಗಿ ಒಂದು ಅಟ್ಲೀಸ್ಟ್ ಒಂದು ತಾಕೀತ್ ಮಾಡೋಣಪ್ಪ ಪೊಲೀಸರಿಗೆ, ಸ್ಥಳೀಯ ಪೊಲೀಸರಿಗೆ, ಅದನ್ನೂ ಮಾಡಲಿಲ್ಲ.
ಹ್ಮ್
ಒಂದು ಶಾಂತಿ ಸಭೆ ಮಾಡೋಣಪ್ಪ, ಅದನ್ನೂ ಮಾಡಲಿಲ್ಲ. ನಡೀಲಿ ಅಂತ ಬಿಟ್ಟರು. ಇದು ಎಲ್ಲದಕ್ಕಿಂತ ಜಾಸ್ತಿ ಇದೊಂದೇ ಒಂದು ತುಂಬ ಅತ್ಯಂತ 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 ಒಂದು ಇಂಪಾರ್ಟೆಂಟ್ ವಿಚಾರ ಏನು ಅಂದರೆ, ಈ ಯಾರು ಮಲ್ಲಪುರಂನ ಇಬ್ಬರು ಸ್ಥಳೀಯರನ್ನ ಗುರುತಿಸಿ ಪೊಲೀಸರು ಈಗಾಗಲೇ ಅವ್ರ ಮೇಲೆ FIR ಹಾಕಿದ್ದಾರೆ.
ಮಾಡಿದ್ರು, ಆಮೇಲೆ ಮಾಡಿದ್ರು ಶಾಂತಿ ಸಭೆ, ಕ್ಲೋಸ್ ಡೋರ್. ಹ್ಮ್ ಹ್ಮ್
ಅದ್ರ ಜೊತೆಗೆ ಅನೇಕ ಜನ ಅಲ್ಲಿನ ಲೋಕಲ್ mandya ದ nagamangala ದ ಜಿಲ್ಲೆಯಲ್ಲಿರ್ತಕ್ಕಂತಹ ಒಂದಷ್ಟು ಮುಸಲ್ಮಾನ ಜನ PFIನ ಸಭೆಗಳಲ್ಲಿ ಅಟೆಂಡ್ ಮಾಡಲಿಕ್ಕೋಸ್ಕರ, ಸೀಕ್ರೆಟ್ ಆಗಿ ನಡೀತಕ್ಕಂಥ PFIನ ಸಭೆಗಳಲ್ಲಿ ಅಟೆಂಡ್ ಮಾಡಲಿಕ್ಕೋಸ್ಕರ ಮೈಸೂರು ಮತ್ತು ಕೇರಳದ ಅನೇಕ ಜಿಲ್ಲೆಗಳಿಗೆ ಹೋಗಿ ಬರ್ತಿದಿರ್ತಕ್ಕಂಥ ಮಾಹಿತಿ ಪೊಲೀಸರು ಗೊತ್ತಿದ್ರು ಸಹ ಅಂಥವ್ರನ್ನ ರೌಂಡ್ ಆಫ್ ಮಾಡಲಿಕ್ಕೆ ಪೊಲೀಸರು ಫೇಲ್ ಆಗ್ತಾರೆ.
ಹ್ಮ್
ಅದಾದಮೇಲೆ ಇನ್ನೂ ಒಂದು ಪ್ರಮುಖ ವಿಚಾರ, ಯಾವ್ಯಾವ ಅಂಗಡಿಗಳು ಸುಟ್ಟಿತ್ತು, ಸಣ್ಣ ಮುಸಲ್ಮಾನ ಅಂಗಡಿಗಳು ಮಾತ್ರ ಸುಟ್ಟಿದ್ದಾರೆ, ದೊಡ್ಡ ಮುಸಲ್ಮಾನ ಅಂಗಡಿಗಳು ಸುಟ್ಟಿಲ್ಲ. ಅದು ಅದರಲ್ಲಿ ಇಲ್ಲ, ಬಂದೆ ಬಂದೆ ಯಾಕೆ ಬಂದೆ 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 ಮುಗಿಸ್ತೀನಿ ಬಂದೆ.
ಇದೇನು ಅಶೋಕ್ ಗೌಡ್ರೆ, ಇದೇನು ಅಶೋಕ್ ಗೌಡ್ರೆ ಅಂದ್ರೆ ಅಲ್ಲ, ಸಣ್ಣ ಅಂಗಡಿ ಅವನಿಗೆ ಆಗೋ ದೊಡ್ಡ ನಷ್ಟ ರೀ, ಸಣ್ಣ ಅಂಗಡಿ ಅವನಿಗೆ ದೊಡ್ಡ ನಷ್ಟ, ಅದು ದೊಡ್ಡ ಅಂಗಡಿ ಅವನಿಗೆ ಕಂಪೇರ್ ಮಾಡಿದ್ರೆ. ಹಾ,
ಅದರಲ್ಲಿ ಏನಂದ್ರೆ ಅದರಲ್ಲಿ ಮೆಟೀರಿಯಲ್ ಇತ್ತೋ ಇಲ್ವಾ ಇನ್ಶೂರೆನ್ಸ್ ಕಂಪನಿಯವ್ರು ಗಮನಿಸಬೇಕು. ಕರ್ನಾಟಕ ರಾಜ್ಯ ಸರ್ಕಾರದ ಯಾರು ಹೋಗಿ ಕಾಂಪನ್ಸೇಷನ್ ಕೊಡ್ತೀರಾ?
ಅಂದ್ರೆ ನಿಮ್ಗೆ ಆ ಅಟ್ಯಾಕ್ ಅಲ್ಲೂ ಕೂಡ ಅಟ್ಯಾಕ್ ಕೂಡ ಅದು ಅಂದ್ರೆ ಗೊತ್ತಿಲ್ಲಪ್ಪ ನಮ್ಗೆ.
ಹೌದು, ಎಕ್ಸಾಕ್ಟ್ಲಿ ಅದು ಎಕ್ಸಾಕ್ಟ್ಲಿ ಸತ್ಯ.
ನೀವು ಹೋಗಿ ನೋಡಿದ್ದೀರಿ, ಹಾಗಾಗಿ ಅಶೋಕ್ ಗೌಡ್ರ ಹೇಳಿಕೆ ಇದು, ನಮ್ಗೆ ಗೊತ್ತಿಲ್ಲ.
ಹೌದು, ನನ್ನ ಹೇಳಿಕೆ ಏನು ಅಂದ್ರೆ,
ಹಾ.
ನೀವು ಹೋಗಿ ನೋಡಿದ್ರಾ?
ಕೆಲವರು ಪ್ಲಾನ್ಡ್
ನೀವು ಹೋಗಿ ನೋಡಿದ್ರಾ?
ಹ್ಮ್
ವೇನಲ್ಲಿ ನಮ್ದು 5 ಅಂಗಡಿ ಸುಟ್ಟಿದೆ ಅಂತ ತೋರ್ಸ್ಕೊಳಕ್ಕೆ ಮತ್ತು
ಹೌದು, ಪ್ಲಾನ್ಡ್ ಅದು, ಬಿಜೆಪಿ ಅವ್ರದ ಪ್ಲಾನ್ ಅದು.
ಹ್ಮ್
ಬೇರೆಯವ್ರದ್ದು ಸುಡ್ತಾ ಇರೋದಕ್ಕೋಸ್ಕರವಾಗಿ ನಮ್ಮ ತಮ್ಮದನ್ನು ಒಂದನ್ನು ಬಲಿಪಶು ಅಂದ್ರೆ ಸುಮ್ಮನೆ ಒಂದು ರೀತಿಯಲ್ಲಿ ಮಾಡ್ಲಿಕ್ಕೋಸ್ಕರ
ಸೂಕ್ಷ್ಮ ಸ್ಥಳ ಅದು, ಅಲ್ಲಿಂದ ಪ್ರೊಸೆಷನ್ ತಗೊಂಡು
ಇಲ್ಲ
ಮಾಡಿರ್ತಕ್ಕಂತಹ
ಹೋಗ್ಬೇಡಿ ಅಂತ ಪೊಲೀಸ್.
ಸೀಮಾ ಅವರೇ ಪ್ರಶ್ನೆ ಕೇಳಬೇಕಾಗಿದೆಯಪ್ಪ.
ವಿಚಾರ ಇದು.
ಸರ್ಕಾರ ಈ ಪ್ರಕರಣಕ್ಕೆ ಕೊಡಬೇಕಾದಷ್ಟು ಗಾಂಭೀರ್ಯತೆಯನ್ನ, ಕೊಡಬೇಕಾದಷ್ಟು ಗಮನವನ್ನ ಕೊಟ್ಟಿಲ್ಲ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಹೇಳ್ತಿದ್ದಾರೆ, ಸ್ಥಳೀಯ ಜನಪ್ರತಿನಿಧಿಯಾಗಿದ್ದವ್ರು ಹೇಳ್ತಿದ್ದಾರೆ. ಇವರು ಹೋಗಿದ್ರು ಬಿಜೆಪಿ ಅವರು ಸತ್ಯಶೋಧನಾ ಸಮಿತಿ ಅಂತ ಹೇಳಿ ಮಾಡ್ಕೊಂಡು ಅವ್ರ ಕಣ್ಣಾರೆ ಕಂಡಿದ್ದನ್ನ ಹೇಳ್ತಿದ್ದಾರೆ. ತಪ್ಪೇನಿದೆ, ಕೇಳಬಾರ್ದ ಪ್ರಶ್ನೆ ಹೋಮ್ ಮಿನಿಸ್ಟರ್ನ?
ಇಲ್ಲ, ಹೋಮ್ ಮಿನಿಸ್ಟರ್ಗೆ ನೋಡಿ, ಸಹಜ ಪ್ರಶ್ನೆ ಕೇಳಬೇಕು, ಸಹಜ. ಆದ್ರೆ ಇವ್ರು ಆಗ್ತಿರೋಂಥ ಅಲಿಗೇಷನ್ಸ್ ಪ್ರಕಾರ ಅಲ್ಲಿ ನಡೆದಿಲ್ಲ ಅಂತ ಹೇಳ್ತಾ ಇರೋದು. ಇವ್ರು ಹೇಳ್ತಾ ಇದ್ದಾರೆ ಪೂರ್ವ ನಿಯೋಜಿತ ಅಂತ ಅಂದ್ಬಿಟ್ಟು. ಹೌದು, ಖಂಡಿತ ಪೂರ್ವ ನಿಯೋಜಿತ ಅದು. ಯಾರ ಕಡೆಯಿಂದ? ಬಿಜೆಪಿ ಅವರ ಕಡೆಯಿಂದ. ಅದು ಲಾಸ್ಟ್ ಟೈಮು ಕೂಡ ಅದು ಯಾವಾಗಿಂದ ಅದು
ನಮಗೆ ನಮ್ಮ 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 ಅಲ್ಲಲ್ಲ
ಅವ್ರು ಮುಗಿಸ್ಲಿ, ಒಂದ್ 30
mandya ಬಿಜೆಪಿ ಆಗಿದೆ ನೋಡಿ.
ಏನ್
ಸೆಕೆಂಡ್ ಮುಗಿಸ್ಲಿ ಅವರು,
ಒಂದ್ ನಿಮಿಷ, ನೀವು ಮಾತಾಡ್ಬೇಕಾದ್ರೆ ನಾನು ಹೇಳಿ, ನಾನು ಮಧ್ಯೆ ಇಂಟರಪ್ಟ್ ಮಾಡಲಿಲ್ಲ.
ಬಿಜೆಪಿ ಅವ್ರಿಗೆ ಮುಡಾ ಗಲಾಟೆ ಸಿಎಂಗೆ ರಾಜೀನಾಮೆ ಕೊಡಿಸ್ಬೇಕಂತ ಹೋರಾಟ ಮಾಡ್ತೀವಿ.
ಯಾವಾಗ ಅದು ಬಿಜೆಪಿ mandya, ಅದು mandya, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮಾತಾಡಕ್ ಕೊಡ್ತೀರಾ?
ಒಂದ್ ನಿಮಿಷ
ಯಾಕ್ರಿ ನಮಗೆ
ಒಂದ್ ನಿಮಿಷ ಮಾತಾಡಕ್
ಅಶೋಕ್
ಅಲ್ಲ,
ಕೊಡ್ತೀರಾ?
ಗೌಡ್ರೆ,
ನೋಡಿ, ನಾನು ನಿಮಗ್
ಕಾಮನ್ ಸೆನ್ಸ್ ಉಪಯೋಗಿಸ್ರಿ,
ಓಪನಿಂಗ್
ಮಧ್ಯೆ ಇಂಟರಪ್ಟ್ ಮಾಡಿಲ್ಲ, ಸೊ ದಯವಿಟ್ಟು
ಉಪಯೋಗಿಸ್ಬೇಕಾದ್ರೆ ಕಾಮನ್ ಸೆನ್ಸ್ ಉಪಯೋಗಿಸಿ
ರಿಮಾರ್ಕ್ಸ್ ನೀವು ಅಬ್ಜೆಕ್ಟ್
ಸುಮ್ಮನಿದ್ದೀರಿ, ದಯವಿಟ್ಟು
ಮಾತಾಡ್ಬೇಕಾದ್ರೆ.
ಮಾಡಿ, ಒಂದ್ ನಿಮಿಷ ಅವ್ರು ಕಂಪ್ಲೀಟ್ ಮಾಡ್ಬಿಡ್ಲಿ.
ಸುಮ್ಮನಿರಿ.
ಬಂದೆ ನಾಗೇಂದ್ರ ಸರ್, ಬಂದೆ.
ಇದು ಖಂಡಿತ ಪೂರ್ವ ನಿಯೋಜಿತ ಇದು. ಯಾಕಂತಂದ್ರೆ ಇವ್ರದ್ದು ಬಿಜೆಪಿ ಅವ್ರದ್ದು ಅದೇ, ಇಲ್ಲ ಹಾರ್ಸ್ ಟ್ರೇಡಿಂಗ್ ಮಾಡಬೇಕು, ಇಲ್ಲ ಇದನ್ ಮಾಡಬೇಕು, ಏನಾದ್ರೂ ಒಂದು ಅಲಿಗೇಷನ್ಸ್ ಹಾಕಿ ಚೀಫ್ ಮಿನಿಸ್ಟರ್ನೇ ಇದು ಮಾಡಬೇಕು.
ಹ್ಮ್ ಹ್ಮ್
ಇಲ್ಲಿ 135 MLAs ಇರೋದ್ರಿಂದ ಇವ್ರಿಗೆ ಹಾರ್ಸ್ ಟ್ರೇಡಿಂಗ್ ಮಾಡೋದಕ್ಕೆ ಆಗಲ್ಲ. ಎರಡನೇದಾಗಿ ಇವರು CM Siddaramaiah sir ಮೇಲೆ ಹಲವಾರು ಅಲಿಗೇಷನ್ಸ್ ಹಾಕಿ ಇವ್ರ ತರ ಕೇಜ್ರಿವಾಲ್ ಅವ್ರ ತರ ಮಾಡೋದಕ್ಕೆಲ್ಲ ಮಾಡಿದ್ರು.
ಅದೆಲ್ಲ ಆಯ್ತು ಮೇಡಮ್, ನೀವು ಅದ್ ಹೆಂಗ್ ಹೇಳ್ತೀರಿ?
ಅಲ್ಲ, ಕೊನೆಯ ಅಸ್ತ್ರ, ಅಲ್ಲ, ಕೊನೆಯ ಅಸ್ತ್ರ ಬಿಜೆಪಿಯ.
nagamangala ದಲ್ಲಾದ ಗಲಭೆಗೂ ಬಿಜೆಪಿ ಅವರ ಪ್ರೀ ಪ್ಲಾನ್, ಬಿಜೆಪಿ ಅವ್ರ ಪ್ರೀ ಪ್ಲಾನ್ ಮಾಡಿ ಅವ್ರಿಗೇನ್ ಲಾಭ ಅಲ್ಲಿ? ಪ್ರೀ ಪ್ಲಾನ್ ಅಂದ್ರೆ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ?
ಒಂದ್ ನಿಮಿಷ, ಅದ್ ಹೆಂಗೆ ಅನ್ನೋದು ಹೇಳ್ತೀನಿ, ಹೆಂಗೆ ಅನ್ನೋದು ಹೇಳ್ತೀನಿ.
ಹ್ಮ್
ಬಿಜೆಪಿ ಅವರ ಕೊನೆಯ ಅಸ್ತ್ರ ಯಾವುದು ಅಂತಂದ್ರೆ ಕೋಮುಗಲಭೆ ಸೃಷ್ಟಿ ಮಾಡಿ ಎಲ್ಲ ಶಾಂತಿಯನ್ನು ಭಂಗ ಮಾಡಿ ತಮ್ಮ ಸೀಟ್ಗಳನ್ನ ತಗೊಳ್ಳುವಂಥದ್ದು.
ಹ್ಮ್
ಇದೇನು ಹೊಸದಲ್ಲ ಇವ್ರಿಗೆ,
ಚುನಾವಣೆ ಇನ್ನು 3.5 ವರ್ಷ ಇದೆ ರೀ,
ಹ್ಮ್ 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 ಹ್ಮ್
ಹೊಸದೇನಲ್ಲ, ಗೊತ್ತಾ ನಿಮ್ಗ?
ಚುನಾವಣೆ 3.5 ವರ್ಷ ಇದೆ.
ನಿಮ್ಮ ಅದು ಒಂದ್ ನಿಮಿಷ, ನಾನು ಆಮೇಲೆ ಹೇಳ್ತೀನಿ. ಪೂರ್ವ ನಿಯೋಜಿತ ಹೆಂಗೆ ಅಂತಂದ್ರೆ ಅಲ್ಲಿ ಮುಂಚೆನೆ ಪೊಲೀಸ್ ಅವ್ರು ಹೇಳಿದ್ರು, ಇದು ಸೂಕ್ಷ್ಮ ಪ್ರದೇಶ, ಲಾಸ್ಟ್ ಟೈಮ್ ಈ ತರ ಇದು ನಡೆದಿದೆ, ಆ ಮಸೀದಿ ಮುಂದ್ಗಡೆ ಹೋಗೋದನ್ನ ಅವಾಯ್ಡ್ ಮಾಡಿ ಅಂತ
ಹ್ಮ್
ಪಾಪ ಈ
ಹೇಳಿದ್ರು, ರಿಕ್ವೆಸ್ಟ್ ಮಾಡಿದ್ರು.
ಹ್ಮ್
ಮುಸಲ್ಮಾನರೆಲ್ಲ ಅಮಾಯಕರು.
ಆದ್ರೂ ಕೂಡ ಹೋಗ್ಲಿ ಅವರು ಅವಾಯ್ಡ್ ಮಾಡ್ಲಿಲ್ಲ, ಅಲ್ಲಿಂದಾನೇ ಹೋದ್ರು.
ಹ್ಮ್ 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 ಬಂದೆ ನಾಗೇಂದ್ರ ಸರ್.
ಪೂರ್ವ ಯಾಕೆ ಕಾಂಗ್ರೆಸ್ ಅವ್ರು ಹೇಳಿದ್ರ ಅವ್ರಿಗೆ ಮಸೀದಿ ಮುಂದೆ ನಿಂತ್ಕೊಂಡು 15-20 ನಿಮಿಷ ಅಲ್ಲೇ ಕುಣಿತಾ ಇರಿ ಅಂತ ಅಂದ್ಬಿಟ್ಟು ಹೇಳಿದ್ರ?
ಬಿಜೆಪಿ ಅವ್ರು ಹೇಳಿದ್ರಾ? ಬಿಜೆಪಿ ಅವ್ರು ಹೇಳಿದ್ರಾ?
ಏನ್ ಮಸೀದಿ
ಬಿಜೆಪಿ
ಬಿಜೆಪಿ ಅವ್ರು ಹೇಳಿದ್ರಾ?
ಪಾಕಿಸ್ತಾನ ಇದೆಯಲ್ರಿ?
ಅಶೋಕ್ ಗೌಡ್ರೆ, ಸಮಾಧಾನ ಸಮಾಧಾನ
ಪಾಕಿಸ್ತಾನ ಇದೆಯಲ್ರಿ?
ಪಾಕಿಸ್ತಾನದಲ್ಲ ಇಂಡಿಯಾ.
ಪಾಕಿಸ್ತಾನ
ಸಮಾಧಾನ
ನಾವೇನ್
ಇದೆಯಲ್ರಿ?
ಸಮಾಧಾನ.
ಪಾಕಿಸ್ತಾನದವ್ರಾ? ನಾವೇನ್ ಪಾಕಿಸ್ತಾನದವ್ರಾ?
ಪಾಕಿಸ್ತಾನ ಇದೆಯಾ ರೇ?
ಅರೆ ಅರೆ ಅರೆ
ನಾವೇನ್ ಪಾಕಿಸ್ತಾನದವ್ರಾ?
ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ಕೂಗ್ತೀವಿ, ಜೈ ಗಣೇಶ ಅಂತೀವಿ, ಜೈ ಶ್ರೀರಾಮ್ ಅಂತೀವಿ.
ಏನ್? ಹೌದು ಹೌದು ಹೌದು, ನಿಮಗೆ ಧರ್ಮ, ನಿಮ್ಮ ಧರ್ಮ,
ತಪ್ಪೇನ್ರಿ?
ಅಶೋಕ್
ನಿಮ್ಮ
ತಪ್ಪೇನು?
ಗೌಡ್ರೆ,
ದೇವಸ್ಥಾನ ತೋರಿಸಿ, ನಿಮ್ಮ ಧರ್ಮ ನೀವು
ತಪ್ಪೇನು? ಮಸೀದಿ
ಅಶೋಕ್ ಗೌಡ್ರೆ,
ತಿಳಿಸಿ, ನಿಮ್ಮ ಧರ್ಮ ತೋರಿಸಿ ಅಲ್ಲಿನ.
ಆದ್ರೆ ನಿಷೇಧ ಪ್ರದೇಶ ಏನ್ರಿ? ಮಸೀದಿ ಆದ್ರೆ ನಿಷೇಧಿತ ಪ್ರದೇಶನ?
ಅಲ್ಲ,
ಸಮಯ ಸಮಯ ಸಮಯ
ಯಾಕೆ ಕೂಗ್ಬಾರ್ದು?
ನಿಷೇಧ
ಯಾಕೆ
ನೋಡ್ಕೊಳ್ಳಿ,
ಹೇಳ್ತಲ್ಲ, ನೀವೇ
ಕೂಗ್ಬಾರ್ದು? ಜೈ
ಇಬ್ರು ಸಮಯ ನೋಡ್ಕೊಳ್ಳಿ.
ಹೇಳಿದ್ದು.
ಗಣೇಶ ಅಂತ ಯಾಕೆ ಕೂಗ್ಬಾರ್ದು?
ಯಾಕೆ ಕೂಗ್ತೀರಾ?
ಜೈ ಶ್ರೀರಾಮ್ ಅಂತ ಯಾಕೆ ಕೂಗ್ಬಾರ್ದು?
ಮಸೀದಿ ಮುಂದೆನೆ ನಿಮ್ಮ ಧರ್ಮ ನೆನ್ಪಲ್ವದ?
ನಿಷೇಧಿತ ಪ್ರದೇಶನ?
ನಿಮ್ಮ ದೇವಸ್ಥಾನ ಬರೋದಿಲ್ವಾ?
ನಿಷೇಧಿತ ಪ್ರದೇಶನ?
ನಿಮಗೆ ಪೂಜೆ ಮಾಡೋದಕ್ಕೂ ನಿಮಗೆ ಮಸೀದಿ ಬೇಕಾ?
ನಿಷೇಧಿತ ಪ್ರದೇಶನ? ನಿಷೇಧಿತ ಪ್ರದೇಶನ ಯಾಕೆ
Okay
ನಿಮಗೆ ನಿಮ್ಮ ಧರ್ಮದ
ಕೂಗ್ಬಾರ್ದು? ಭಾರತ
okay,
ನಿಷ್ಠೆ ತೋರ್ಸೋದಕ್ಕೆ ಕೂಡ
ಭಾರತ
done done done
ನಿಮಗೆ
Bharat
done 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 done.
ಮಸೀದಿನೇ ಬೇಕಾ?
Bharat ಅದು ಭಾರತ
Ashok ಗೌಡ್ರೆ, ಅಶೋಕ್ ಒಂದ್ ನಿಮಿಷ
ಮಸೀದಿನೇ ಬೇಕಾ
ಯಾಕೆ ಕೂಗ್ಬಾರ್ದು?
ಸೀಮಾ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾಕೆ ಕೂಗ್ಬಾರ್ದು? ನಿಷೇಧಿತ ಪ್ರದೇಶನ.
ashok ಗೌಡ್ರೆ, ಅದ್ಯಾಕ್ರಿ ಬಿಜೆಪಿ ಅವರು ಪ್ರತಿ ಬಾರಿ ಹಿಂದೂ ಮುಸ್ಲಿಂ ಅಂತ ಬಂದ ತಕ್ಷಣ ಡೈರೆಕ್ಟ್ ಪಾಕಿಸ್ತಾನಕ್ಕೆ ಹೋಗ್ತೀರಿ? ಇಲ್ಲಿರೋ ಮುಸಲ್ಮಾನರು
ಒಂದ್ ನಿಮಿಷ,
ನಾವೇನ್ ಮುಸಲ್ಮಾನ್ರ?
ಭಾರತೀಯ ಮುಸಲ್ಮಾನರಲ್ವಾ?
ಒಂದ್ ನಿಮಿಷ, ನನ್ಗೇನ್
ನಾವು ನಮ್ ದೇಶ
ನಾನು ಇದನ್ನು ಅಬ್ಜೆಕ್ಟ್
ಗೊತ್ತಾ,
ಅಲ್ವಾ ಇದು? ನಮ್ ದೇಶ
ಮಾಡ್ತೀನಿ.
ನನ್ನ ಸಮಸ್ಯೆ ಏನ್
ಅಶೋಕ್
ಅಲ್ವಾ ಇದು?
ಗೊತ್ತಾ?
ಗೌಡ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸೀಮಾ ಕಸೂರಿ ಅಂತ ಒಬ್ಬ ಎಜುಕೇಟೆಡ್ ಲೇಡಿ ಮಸೀದಿ ಮುಂದೆ ಯಾಕೆ ಕೂಗ್ತಾರೆ ಅಂದ್ರೆ, ಅರೆ ಮಸೀದಿ ಮುಂದೆ ಯಾಕೆ ಕೂಗ್ಬಾರ್ದು ಅಥವಾ ಬೇರೆ ಮುಂದೆ ಯಾಕೆ
ಹಾ, ಮಸೀದಿ ಮುಂದೆ ಹೋಗಿದ್ ಪ್ರಶ್ನೆ ಅಲ್ಲ ಅಶೋಕ್ ಗೌಡ್ರೆ,
15-20 ನಿಮಿಷ
ಕೂಗ್ಬಾರ್ದು?
ಅಶೋಕ್ ಗೌಡ್ರೆ,
ಆಗುತ್ತೆ, ಅಲ್ಲೇ ಜೂಜ್ ಬರುತ್ತಾ?
ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ಕೂಗ್ಬೋದು,
ಅಲ್ಲೇ ಜೂಜ್
ಅಶೋಕ್
ಅದ್ರಲ್ಲಿ
ಬರುತ್ತಾ?
ಗೌಡ್ರೆ,
ಅದೇ ಎಲ್ಲ ಪ್ರಚೋದನೆ ಮಾಡುತ್ತಿದೆ
ತಪ್ಪೇನಲ್ಲಿ?
ಅಶೋಕ್
ಯಾರು
ಅಂತಾನೆ ಇಲ್ಲಿ
ಗೌಡ್ರೆ,
ಪ್ರಚೋದನೆ? ಯಾಕೆ ಪ್ರಚೋದನೆ
ಬರ್ದಿರೋದು.
ಪ್ರಶ್ನೆ
ಅನ್ಕೋತೀರಾ?
ಪ್ರಚೋದನೆ ಮಾಡ್ತಿದೆ ಅಂತಾನೆ
ಯಾಕೆ ಪ್ರಚೋದನೆ ಅನ್ಕೋತೀರಾ?
nagendra ಅವ್ರು.
15-20 ನಿಮಿಷ ಆಗುತ್ತೆ ಅಂತ
ಭಾರತದ ಮೂಲ ಸಂಸ್ಕೃತಿ ಗಣಪ,
ಆಯ್ತಾಯ್ತಾಯ್ತಾಯ್ತು, ಕಿರ್ಚಿ ಕಿರ್ಚಿ ಪ್ರಯೋಜನ
ಮತ್ತೆ
ಭಾರತ ಮೂಲ ಸಂಸ್ಕೃತಿ ಗಣಪ, ಭಾರತ ಮೂಲ ಸಂಸ್ಕೃತಿ ರಾಮ, ರಾಮ,
ಇಲ್ಲ. ಆಯ್ತು ಅಶೋಕ್ ಗೌಡ್ರೆ, ಸಮಾಧಾನ
ಅದಕ್ಕೆ ನಿಮ್ಗೆ
ಮೇಡಮ್
ಸಮಾಧಾನ.
ಮಸೀದಿ ಮುಂದೆನೆ
ಮೇಡಮ್ ಒಂದು ನಿಮಿಷ,
ಸೀಮಾ ಮೇಡಮ್, ಸೀಮಾ ಮೇಡಮ್ ಒಂದ್ ನಿಮಿಷ, ಸೀಮಾ ಮೇಡಮ್ ಒಂದ್ ನಿಮಿಷ.
ರಾಮ ಯಾಕೆ ಕೂಗ್ಬಾರ್ದು? ಮಸೀದಿ ಅಂತ ಪಾಕಿಸ್ತಾನದಲ್ಲಿದ್ಯಾ
ಆಯ್ತು ಅಶೋಕ್ ಗೌಡ್ರೆ,
ಸ್ವಲ್ಪ
ಅಥವಾ
ಅಶೋಕ್
ಅವಕಾಶ ಕೊಡಿ, ನಮಗೂ
ಅರಬ್ಬಲ್ಲಿದ್ಯಾ?
ಗೌಡ್ರೆ, ಅಶೋಕ್ ಗೌಡ್ರೆ,
ಅವಕಾಶ ಕೊಡಿ.
ಅರಬ್ಬಲ್ಲಿದ್ಯಾ?
ಪಾಕಿಸ್ತಾನದಲ್ಲಿ ದೇವಸ್ಥಾನಗಳಿಲ್ವಾ?
ಅರಬ್ಬಲ್ಲಿದ್ಯಾ?
ಮೇಡಮ್ ಇರಿ,
ಇದಾದ್ರೆ
ದೇವಸ್ಥಾನಗಳಿಲ್ವಾ?
ಮೇಡಮ್ ಇರಿ, ಮೇಡಮ್ ಇರಿ.
ಚೆನ್ನಾಗಾಯ್ತಲ್ಲ.
ಅಶೋಕ್ ಗೌಡ್ರೆ,
ದೇವಸ್ಥಾನ ಇಲ್ವಾ?
ದೇವಸ್ಥಾನ ಮುಂದೆ ಯಾಕೆ?
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ,
ದೇವಸ್ಥಾನ ಮುಂದೆ ನೀವು ಒಂದ್ ನಿಮಿಷ, ಒಂದ್ ನಿಮಿಷ,
ದೇವಸ್ಥಾನ ಮುಂದೆ ನಿಮ್ಗೆ ಧರ್ಮ ನೆನ್ಪ್ ಬರಲ್ಲ.
ನನಗೆ ಅರ್ಥ ಆಗತ್ತೆ,
ಒಂದ್ ನಿಮಿಷ.
ದೇವಸ್ಥಾನ
ಅರ್ಥ ಆಗತ್ತೆ.
ಈಗ
ಮುಂದೆ ನಿಮ್ಗೆ ಧರ್ಮ
ಧಾರ್ಮಿಕ
ಇವ್ರದೊಂದು ಈದಾಯ್ತಲ್ಲ,
ನೆನ್ಪ್ ಬರಲ್ಲ.
ಭಾವನೆಗಳು ಬಂದಾಗ ನಿಮಗೆ ಕೋಪ ಬರುತ್ತೆ.
ಇವ್ರದೊಂದು ಈದಾಯ್ತಲ್ಲ, ದೇವಸ್ಥಾನ ಮುಂದೆ ಹೋಗ್ಬಾರ್ದು ಅಂತ ಮಾತಾಡ್ತೀವ ನಾವು?
ಇವ್ರಿಗೆ ಇವರ ಧರ್ಮ
ಇವತ್ತು ಇವತ್ತು ಇವತ್ ನಾವು ಆ
ದೇವಸ್ಥಾನ ಮುಂದೆ ಹೋಗ್ಬಾರ್ದು ಅಂತ ಮಾತಾಡ್ತೀವ?
ನಿಮ್ಗೆ
ವಿಚಾರಕ್ಕೆ
ಏನ್
ಮಸೀದಿಗಳು ಬೇಕಾ ನಿಮ್ಗೆ?
ಆಯ್ತ್ರಿ, ಆಯ್ತ್ರಿ, ಆಯ್ತ್ರಿ.
ಮಾತಾಡ್ತಿದ್ದೀರ ರೀ? ಏನ್ ಮಾತಾಡ್ತೀರಾ?
ಇಬ್ರದು ವಾಯ್ಸ್ ಕಟ್, ನಾಗೇಂದ್ರ ಸರ್ದ್ ಮಾತ್ರ ವಾಯ್ಸು. ನಾಗೇಂದ್ರ ಸರ್ ಸಿಂಪಲ್, ಇಲ್ಲಿ ಅವ್ರು ಹೇಳ್ಕೊಟ್ರು, ಈ ಪಕ್ಷದವ್ರು ಹೇಳ್ಕೊಟ್ರು, ಪಕ್ಷದವ್ರು ಹೇಳ್ಕೊಟ್ಟು ಮಾತ್ರಕ್ಕೆ ಅಲ್ಲಿರುವ ಎಲ್ಲರೂ ಆ ಗಣೇಶ ಮೆರವಣಿಗೆಯಲ್ಲಿ ಒಂದು 100 ಜನ, ಮಸೀದಿ ಹತ್ರ ಒಂದು 50 60 ಅಥವಾ ಅವರು 100 ಜನ, ಅಲ್ಲಿ 100 ಜನದಲ್ಲಿ 100 ಜನ ಬಿಜೆಪಿ ಅವ್ರು ಹೇಳ್ಕೊಟ್ರು ಅಂತ ಗಣೇಶ ವಿಸರ್ಜನೆಯವರು, ಕಾಂಗ್ರೆಸ್ನವ್ರು ಹೇಳ್ಕೊಟ್ರು ಅಂತ ಮಸೀದಿಲಿದ್ದವರು ಕಲ್ಲು ಹೊಡಿಯಕ್ಕೆ ಅಲ್ಲಿರೋ ಜನಗೆ ಹಂಗಾರೆ nagamangala ದ ಸಾಮಾನ್ಯ ಜನರಿಗೆ ಬುದ್ಧಿ ಇಲ್ಲ ಅಂತನಾ ಈ ಪಕ್ಷಗಳ ಪ್ರಕಾರ?
ನೋಡಿ, ನನಗೆ 2 ನಿಮಿಷಗಳ ಕಾಲಾವಕಾಶ ಕೊಡಬೇಕು. ಮೊದಲನೇದಾಗಿ ಕರ್ನಾಟಕ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥದ್ದನ್ನು ಎಲ್ಲ ಹಿರಿಯರು ಹೇಳಿದ್ದಾರೆ. Mandya ಜಿಲ್ಲೆ ಮಹಾನ್ ಮಹನೀಯರನ್ನು ಈ ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ Mandya ಜಿಲ್ಲೆದು. ಮೊದಲನೇದಾಗಿ ತಾವು ಅರ್ಥ ಮಾಡ್ಕೊಳ್ಳಿ. ಮೇಡಮ್ ಅವ್ರು ಆಗ್ಲೇ ಹೇಳ್ತಾ ಇದ್ರು ಸೂಕ್ಷ್ಮ ಜಾಗ ಅಂತಕ್ಕಂಥ, ಯಾರು ಹೇಳಿ ಸೂಕ್ಷ್ಮ ಜಾಗ ಅಂತೇಳಿ? ಒಂದು ನಿಮಿಷ ಇರ್ಬೇಕು ನೀವು, ಒಂದು ನಿಮಿಷ ನೀವು ಇರ್ಬೇಕು, ಒಂದು ನಿಮಿಷ.
ಇವಾಗ ಇವರು ಹೇಳಿದ್ರಲ್ಲ, ಇವರೇ ಹೇಳಿದ್ರು,
ಗುಪ್ತಚರ ಇಲಾಖೆ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ. ಸೂಕ್ಷ್ಮ ಜಾಗ ಅಂತಕ್ಕಂಥದ್ದು ಆಗಿದ್ದಿದ್ರೆ ಯಾಕಲ್ಲಿ ಮೊದಲೇ ಆಗಿ ಅವರು ಪ್ರಿಕಾಷನ್ ತಗೊಳ್ಳಿಲ್ಲ? Number 1.
valid,
Request
number 2,
valid.
ಮಾಡಿದ್ರು.
ಒಂದು ನಿಮಿಷ ಕೇಳಿ. ನಮ್ಮ ನಾಯಕರ ಅಂತ ಸುರೇಶ್ ಗೌಡ್ರಾಗ್ಲೇ ಹೇಳ್ತಾ ಇದ್ರು, ಸ್ಥಳೀಯವಾಗಿ ಅವ್ರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿಲಿ 200 ಒಂದು ನಿಮಿಷ ಇರ್ಬೇಕು
ಮತ್ತೆ ಅಲ್ಲಿ ಮಸೀದಿ
ಮುಗಿಸ್ಲಿ
ಮೇಡಮ್, ನೀವು
ಮುಂದೆ ಗಲಾಟೆ ಮಾಡಬೇಡಿ,
ಮೇಡಮ್, ಮುಗಿಸ್ಲಿ, ಮುಗಿಸ್ಲಿ,
ಇರ್ಬೇಕು, ನೀವು ನನಗೆ ಅವಕಾಶ ಕೊಡ್ಬೇಕು.
ಪ್ರೊಸೆಷನ್ ಮುಂದೆ ತಗೊಂಡು ಹೋಗಿ
ನಾನು
ಕೇಳಿಸ್ಕೊಳ್ಳಿ.
ಅಂದ್ರು ಬಿಡ್ಲಿಲ್ಲ.
ಒಂದ್ ನಿಮಿಷ ಹೇಳೋ ತನಕ ಕೇಳ್ರಿ ನೀವು.
ವ್ಯಾಲಿಡ್ ಪಾಯಿಂಟ್ ಹೇಳ್ತಿದ್ದಾರೆ, ಕೇಳಿಸ್ಕೊರಿ ಸೀಮಾ ಮೇಡಮ್, ಕೇಳಿಸ್ಕೊಳ್ಳಿ.
200 ಬಾಕ್ಸ್ಗಳು ಯಾಕೆ ಖರೀದಿ ಮಾಡಿದ್ರು? ಪೆಟ್ರೋಲ್ ಬಾಂಬ್ನ ಸಾಮಾನ್ಯ ಜನತೆ ಯಾರಾದ್ರೂ ಮಾಡೋಕ್ಕಾಗುತ್ತಾ? ಸನ್ಮಾನ್ಯ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರುಗಳು ಪದೇ ಪದೇ ಹೇಳ್ತಾರೆ, ಯಾವ ಒಂದು ಶಾಂತಿ ಸಭೆಯಲ್ಲಿ 25 ಜನ ಮಾತಾಡಿದ್ರು, ಬೇರೆ ಬೇರೆ ಪಕ್ಷದವ್ರು ಮಾತಾಡಿದ್ರು, ಎರಡೂ ಸಮಾಜದ ಮುಖಂಡರುಗಳು ಮಾತಾಡಿದ್ರು ಅಂತಕ್ಕಂಥ ಮಾತನ್ನ ಅವರಿಬ್ಬರು ಅವರೆಲ್ಲರೂ ಕೂಡ ಏನಂತ ಹೇಳ್ತಾರೆ, ಒಬ್ರಿಗೊಬ್ರು ನಾವು ಸಹಕಾರ ಕೊಟ್ಕೊಂಡು ಒಟ್ಟಾಗಿ ಹೋಗ್ತೀವಿ ಅಂತಕ್ಕಂಥದ್ದು. ಹಾಗಾದ್ರೆ ಮಾಡಿರೋರು ಯಾರು? ಮೂರನವರೇ ಮಾಡಿರೋದು. ನಮ್ಮ ನಾಯಕರು ಹೇಳ್ತಾ ಇರ್ತಕ್ಕಂಥ ಮಾತು ಸತ್ಯ, ಅದರಲ್ಲಿ ತುಂಬಾ ಸತ್ಯ ಇದೆ.
ನಿಮ್ಮ ನಾಯಕರು ಇದನ್ನೇ ಹೇಳ್ತಾ ಇದ್ದಾರೆ, ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಅಂತ.
ಹೊರಗಿನವರೇ ಬಂದು ಮಾತು ಇದ್ರ ಕೆಲಸ ಮಾಡಿರೋದು. ಒಂದು ನಿಮಿಷ ಹೇಳೋ ತನಕ ಕೇಳಿ. ಇನ್ನೂ ಒಂದು
ಬಾಂಗ್ಲಾದೇಶದ ಬಾರ್ಡರ್ ನ ಸೆಕ್ಯೂರ್ ಮಾಡ್ಬೇಕಾಗಿರೋದು ಯಾರ ಜವಾಬ್ದಾರಿ?
ನೀವಿನ್ನೂ ಕೇಳಬೇಕು ಒಂದ್ ನಿಮಿಷ ನಮ್ಮ ಮಾತನ್ನ
ಸೆಂಟ್ರಲ್ ಗವರ್ಮೆಂಟ್ ಬಿಜೆಪಿ
ಓ ಮೈ ಗಾಡ್,
ಕೇಳ್ರಿ ಇಲ್ಲ
ಜವಾಬ್ದಾರಿ ಅದು,
ಮತ್ತೆ
ಮಾತನ್ನ.
ಕರ್ನಾಟಕದ ಜವಾಬ್ದಾರಿ
ಶುರುವಾಯ್ತು ಸೆಂಟ್ರಲ್,
ಇದೆ ಮೇಡಮ್, ಒಂದು ನಿಮಿಷ
ಅಲ್ಲ, ಕರ್ನಾಟಕದ
ಮತ್ತೆ ಶುರುವಾಯ್ತು ಸೆಂಟ್ರಲ್
ಮೇಡಮ್, ಒಂದು
ಜವಾಬ್ದಾರಿ ಅಲ್ಲ ಅದು.
ಸ್ಟೇಟ್.
ನಿಮಿಷ.
ನಾವು ಮಾತಾಡ್ತಿರೋದು
ಯಾವ DJ ಹಳ್ಳಿ KJ ಹಳ್ಳಿ ಕೇಸ್ ನಡೀತು, ಮಧ್ಯರಾತ್ರಿಯಲ್ಲಿ ಯಾರೋ ಒಬ್ಬ ಹೆಂಗ್ಸ್ ಬಂದು ಹೇಳ್ತಾಳೆ ನಮ್ಮ ಯಜಮಾನ ಕೊತ್ತಂಬರಿ ಸೊಪ್ಪು ತರಕ್ ಹೋಗಿದ್ರು ಅಂತ.
ಹಾ,
ನಾಚಿಕೆ ಆಗಲ್ವೇನ್ರಿ? ಕೊತ್ತಂಬರಿ ಸೊಪ್ಪು ಮಧ್ಯರಾತ್ರಿ 1 ಗಂಟೆಗೆ ತರಕ್ ಹೋಗ್ತಾರೇನ್ರಿ?
ನೀವು ಹೋಗಿ ಕೇಳಿದ್ರ
ಇದ್ರಲ್ಲಿ
ಒಂದು ನಿಮಿಷ ಹೇಳೋ ತನಕ
ಅದನ್ನ? ನೀವು
ಯಾರು ಹೇಳಿಲ್ಲ ಬಿಡಿ
ಕೇಳ್ರಿ.
ಹೋಗಿ ಕೇಳಿದ್ರ ನೀವು?
ಸರ್, ಇದ್ರಲ್ಲಿ
ಇಂಥ ವಿಚಾರಗಳಲ್ಲಿ
ಹೌದು, ನೀವೇ ಹೇಳೋದೆಲ್ಲ ಸತ್ಯ,
ಯಾರು ಹೇಳಿಲ್ಲ.
ಒಂದು
ನಾವ್ ಹೇಳೋದೆಲ್ಲ ಸುಳ್ಳು.
ವಿಷಯಕ್ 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 ಸೀಮಿತವಾಗಿ
ನಿಮಿಷ, ನಾನು ಹೇಳ್ತಾ
ನಿಮಗೆ ಅದೇ
ಅವ್ರು ಕಂಪ್ಲೀಟ್ ಮಾಡ್ಲಿ.
ಇರ್ತಕ್ಕಂಥದ್ದು ಮೇಡಮ್ ಮೇಡಮ್ ಒಂದ್ ನಿಮಿಷ ಇರ್ಬೇಕು ನೀವು.
ಇರೋದು, ನಿಮ್ ಪ್ರವೃತ್ತಿನೇ ಅದು. ನಿಮಗೆ ಒಂದು
ಮೇಡಮ್ ಒಂದು
ಕೇಳಿಸ್ಕೊಳ್ಳಿ
ಸಮುದಾಯದ ಮೇಲೆ
ನಿಮಿಷ, ಒಂದು
ಸೀಮಾ ಮೇಡಮ್,
ಅಲಿಗೇಷನ್ಸ್ ಹಾಕಿ ನಿಮ್ಮ ಬೇಳೆ
ನಿಮಿಷ, ಒಂದು ನಿಮಿಷ, ನೀವು
ಕೇಳಿಸ್ಕೊಳ್ಳಿ.
ಬೇಯಿಸ್ಕೊಳ್ಳೋದೇ ನಿಮ್ಮ ಕೆಲಸ.
ದಯವಿಟ್ಟು ಒಂದ್ ನಿಮಿಷ ಇರಿ ಮೇಡಮ್, ನಂಗೆ ಅವಕಾಶ
ಬೇಳೆ ಬೇಯಿಸ್ಕೊಳ್ಳೋದು
ಒಂದ್ ಕೆಲಸ ಮಾಡೋಣ,
ಕೊಡ್ತೀರಾ ಇಲ್ವಾ
ನಿಮ್ ಕೆಲಸ.
ಒಂದ್ ಬ್ರೇಕ್ ಹೋಗೋಣ. ಆದ್ಮೇಲೆ ನಾಗೇಂದ್ರ ಸರ್ ಮಾತ್ರ ವಾಯ್ಸ್ ಇರುತ್ತೆ. ಒಂದ್ ಬ್ರೇಕ್ ಹೋಗಿ ಬನ್ನಿ.
ಪ್ಲೀಸ್?
ಬ್ರೇಕ್ ಆದ್ ಬಂದ್ಮೇಲೆ ಅನೇಕ ಪ್ರಶ್ನೆಗಳು ನೇರವಾಗಿ ಪರಮೇಶ್ವರ್ ಅವ್ರ ಸಾಹೇಬ್ರಿಗೆ ಹಾಗೆ ಸರ್ಕಾರ ಕೇಳೋ ಪ್ರಶ್ನೆಗಳಿದೆಯಪ್ಪ. ಒಂದು ಪಾಯಿಂಟ್ ಅಂತೂ ಕರೆಕ್ಟ್ ನಾಗೇಂದ್ರ ಸರ್ ಹೇಳ್ತಾ ಇರೋದು ನೋಡಿ, ಅದು ನಿಜವಾಗ್ಲೂ ಕೂಡ ಸೆನ್ಸಿಟಿವ್ ಏರಿಯಾ ಅನ್ನೋದ್ರ ಕುರುಹು ಪೊಲೀಸ್ ಇಲಾಖೆಗಿದ್ದಿದ್ರೆ ಅಲ್ಲೇ ಅಲ್ವಾ ಹೆಚ್ಚಿನ ಭದ್ರತೆ ಇರಬೇಕಾಗಿದ್ದು, ಯಾಕೆ ಕೊಡ್ಲಿಲ್ಲ? ಈ ಪ್ರಶ್ನೆಯನ್ನ ಒಳಗೊಂಡಂತೆ ಇನ್ನು ಅನೇಕ ಪ್ರಶ್ನೆಗಳು ಅವತ್ತಿನ ಘಟನೆ ಬಗ್ಗೆ ಅನುಮಾನ ಮೂಡಿಸ್ತಿರೋದು.